ನಮಸ್ಕಾರ WILDLIFE KANNADIGAರೇ, welcome back to the new video. Thumbnail ಮತ್ತು ಟೈಟಲ್ ನೋಡಿ ನಿಮ್ಮೆಲ್ಲರಿಗೂ ಗೊತ್ತಾಗಿರುತ್ತೆ ನಾನಿವತ್ತು ನಿಮ್ಮೆಲ್ಲರನ್ನು ಎಲ್ಲಿಗೆ ಕರ್ಕೊಂಬಂದಿದ್ದೀನಿ ಅಂತ. ಹೌದು, ನಾನಿವತ್ತು ನಿಮ್ಮೆಲ್ಲರನ್ನು ಸಕ್ರೆಬೈಲು ಎಲಿಫೆಂಟ್ ಕ್ಯಾಂಪ್ಗೆ ಕರ್ಕೊಂಬಂದಿದ್ದೀನಿ. ಲಾಸ್ಟ್ ಇಯರ್ ನಾನು ಜಂಗಲ್ ಲಾಡ್ಜಸ್ ಆ್ಯಂಡ್ ರೆಸಾರ್ಟ್ ಸಕ್ರೆಬೈಲು ಸ್ಟೇ ಆಗಿದ್ದೆ. ಈ ಸತಿ ನಾನು ಡೈರೆಕ್ಟ್ ಎಂಟ್ರಿ ತಗೋತಾ ಇದ್ದೀನಿ. ಸೊ ಲಾಸ್ಟ್ ಟೈಮ್ ನಾನು ನಿಮಗೆ ಅಲ್ಲಿರುವಂಥ ಪ್ಯಾಕೇಜಸ್ಗಳ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದೆ. ಇವತ್ತು ನಾನು ಡೈರೆಕ್ಟ್ ಎಂಟ್ರಿ ತಗೊಳ್ತಿರೋದ್ರಿಂದ ಇಲ್ಲಿರುವಂಥ ಟಿಕೆಟ್ ಪ್ರೈಸಸ್ಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ then elephant ಕ್ಯಾಂಪ್ನ ರೌಂಡ್ ಹಾಕೊಂಡು ಯಾವ್ದ್ಯಾವ್ದು ಆನೆಗಳು ಏನೇನು ಮಾಡ್ತಾ ಇದ್ದಾವೆ ಅಂತ ನೋಡ್ಕೊಂಬಂದ್ಬಿಡೋಣ.
ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ಕಾಲ ಬಿದ್ದು ಕೇಳ್ಕೊತೀನಿ, ಅಭಯಾರಣ್ಯನ ಉಳಿಸು, ಪ್ರಾಣಿಗಳನ್ನ ಉಳಿಸು, ಗಂಧದಗುಡಿನ ಉಳಿಸು. ಬೇಕಾದ್ರೆ ಬೇಕಾದ್ರೆ ನನ್ನ ಭಯ ತಗೋ.
ಶಿವಮೊಗ್ಗದಿಂದ ಹದಿನೈದು ಕಿಲೋಮೀಟರ್ಗಳಷ್ಟು ದೂರದಲ್ಲಿ ಈ ಒಂದು ಎಲಿಫೆಂಟ್ ಕ್ಯಾಂಪು ಲೊಕೇಟ್ ಆಗಿದೆ. ಆ್ಯಂಡ್ ಇದರ ಒಂದು ಲೊಕೇಶನ್ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡ್ಬೋದು. ಇನ್ನು ಈ ಒಂದು ಕ್ಯಾಂಪಿನ ಎಂಟ್ರಿ ಫೀಸ್ ಬಗ್ಗೆ ಮಾತಾಡೋದಾಯ್ತು ಅಂತ ಹೇಳಿದ್ರೆ ಅಡಲ್ಟ್ಸ್ಗಳಿಗೆ ನೂರು ರೂಪಾಯಿ, ಮಕ್ಕಳುಗಳಿಗೆ ಇಪ್ಪತ್ತು ರೂಪಾಯಿ ಆ್ಯಂಡ್ ಎಲಿಫೆಂಟ್ ಬಾತಿಂಗ್ಗೆ ಹಂಡ್ರೆಡ್ ರುಪೀಸ್ ಆ್ಯಂಡ್ ಎಲಿಫೆಂಟ್ ರೈಡಿಗೆ hundred rupees per person charge ಮಾಡ್ತಾರೆ. ನೀವೇನಾದರೂ D S L R camera carry ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಅದಕ್ಕೆ ಎಕ್ಸ್ಟ್ರಾ ಹಂಡ್ರೆಡ್ ರುಪೀಸ್ ಪೇ ಮಾಡಬೇಕಾಗುತ್ತೆ. ಆ್ಯಂಡ್ ನೀವೇನಾದರೂ ನಿಮ್ಮ ಸ್ವಂತ ಗಾಡಿಯಲ್ಲಿ ಇಲ್ಲಿಗೆ ಟ್ರಾವೆಲ್ ಮಾಡಿದ್ದೀರಾ ಅಂತ ಹೇಳಿದ್ರೆ ಪಾರ್ಕಿಂಗ್ ಚಾರ್ಜಸ್ ಕಾರ್ಗೆ ಟ್ವೆಂಟಿ ಫೈವ್ ರುಪೀಸ್ ಆ್ಯಂಡ್ ಬೈಕ್ಗೆ ಟೆನ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಇನ್ನು ಈ ಒಂದು ಎಲಿಫೆಂಟ್ ಕ್ಯಾಂಪ್ ಬೆಳಗ್ಗೆ ಎಂಟೂವರೆಯಿಂದ ಮಧ್ಯಾಹ್ನ ಒಂದು ಗಂಟೆ ತನಕ ಓಪನ್ ಇರುತ್ತೆ. ಬಟ್ ನಾನು ನಿಮ್ಮೆಲ್ಲರಿಗೂ ಒಂದು ಇಂಪಾರ್ಟೆಂಟ್ ವಿಷಯ ಹೇಳೋದಿದೆ. ಏನಪ್ಪ ಅದು ಅಂತ ಹೇಳಿದ್ರೆ, ನೀವು ಯಾವುದೇ ಒಂದು ಎಲಿಫೆಂಟ್ ಕ್ಯಾಂಪ್ಗೆ ವಿಸಿಟ್ ಮಾಡೋದಾಗಿರ್ಬೋದು ಅಥವಾ ಯಾವುದೇ ಒಂದು ಟೂರಿಸ್ಟ್ ಜಾಗಕ್ಕೆ ವಿಸಿಟ್ ಮಾಡಿದ್ರು ಕೂಡ ಅಲ್ಲಿ ಎಲಿಫೆಂಟ್ ರೈಡ್ಸ್ಗಳಿರುತ್ತಲ್ಲ, ಸೊ ಅದನ್ನು ದಯವಿಟ್ಟು ತೊಗೊಳೋದಕ್ಕೆ ಹೋಗಬೇಡಿ. ಯಾಕೆ ಅಂತ ಹೇಳಿದ್ರೆ ಎಲಿಫೆಂಟ್ಸ್ಗಳು ಅಷ್ಟು ವೆಯ್ಟ್ ಕ್ಯಾರಿ ಮಾಡೋದಕ್ಕೆ ಅದರ ಬಾಡಿ ಬಿಲ್ಡ್ ಆಗಿರಲಿಲ್ಲ. ಆ್ಯಂಡ್ ಅದರ ಅಷ್ಟೇ ಅಲ್ದಿರಂಗೆ ನಾವು ಅದ್ರ ಮೇಲೆ ಕುತ್ಕೋಬೇಕು ಅಂತ ಹೇಳಿದಾಗ ಅಥವಾ ಏನಾದರೂ ವಸ್ತು ಇಡಬೇಕು ಅಂತ ಹೇಳಿದಾಗ ಅದ್ರ ಮೇಲ್ಗಡೆ ರೈಸ್ ಬ್ಯಾಗ್ನ ಹಾಕ್ತಾರೆ. ಸೊ ಆ ಒಂದು ರೈಸ್ ಬ್ಯಾಗಿನೇ ಸುಮಾರು ಒಂದು ಇನ್ನೂರಿಂದ ಮುನ್ನೂರು ಕೆ ಜಿ ಇರುತ್ತೆ. ಅದ್ರ ಮೇಲ್ಗಡೆ ನಮ್ಮ ಒಂದು ವೆಯ್ಟ್ ಕೂಡ ಆ್ಯಡ್ ಆದಾಗ ತುಂಬಾ ವೆಯ್ಟ್ ಆಗಿ ಅದರ ಒಂದು ಬೆನ್ನಿಗೆ ಏಟಾಗುವಂಥ ಒಂದು ಚಾನ್ಸಸ್ಗಳು ತುಂಬ ಇರ್ತವೆ. ಚಾನ್ಸಸ್ಗಳಷ್ಟೇ ಅಲ್ಲ, ಈ ಥರ ಆ್ಯಕ್ಟಿವಿಟೀಸ್ಗಳಲ್ಲಿ ಇನ್ವಾಲ್ವ್ ಆಗಿರುವಂಥ ಪ್ರತಿಯೊಂದು ಆನೆಗಳಿಗೂ ಇಂಜುರಿ ಆಗಿರೋದು ಖಚಿತ. ಅರಣ್ಯ ಇಲಾಖೆಗೆ ನನ್ನ ಒಂದು ಮನವಿ, ಈ ಒಂದು ಎಲಿಫೆಂಟ್ ಕ್ಯಾಂಪಲ್ಲಿ ಅಥವಾ ಬೇರೆ ಯಾವುದೇ ಒಂದು ಎಲಿಫೆಂಟ್ ಕ್ಯಾಂಪ್ ಆಗಿರಲಿ ಅಥವಾ ಟೂರಿಸ್ಟ್ ಜಾಗಗಳಲ್ಲಿ ಎಲಿಫೆಂಟ್ ರೈಡ್ನ ಕ್ಯಾನ್ಸಲ್ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ. ಸೊ ನೀವು ಕೂಡ ಎಲಿಫೆಂಟ್ ರೈಡ್ಗಳನ್ನ ಎಲ್ಲರೂ ನೋಡಿದ್ರೆ ದಯವಿಟ್ಟು ಅವಾಯ್ಡ್ ಮಾಡಿ. ಸೊ ಕ್ಯಾಂಪ್ನ ಎಂಟರ್ ಆಗೋಣ. ಆ್ಯಂಡ್ ಆನೆಗಳ ಬಿಡಾರಗಳ ಕಡೆ ಹೋಗ್ತಾ ಇದ್ದಂಗೆನೇ ಆನೆಗಳ ಮುಂದೆ ಬೋರ್ಡ್ಸ್ಗಳು ಇರ್ತವೆ. ಆ ಬೋರ್ಡ್ಗಳಲ್ಲಿ ಆನೆಗಳ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಕೊಟ್ಟಿರ್ತಾರೆ. ಅದರ ಹೆಸರು ಮತ್ತು ಅದರ ವಯಸ್ಸು ಮತ್ತು ಅದು ಎಲ್ಲಿ ಸಿಕ್ಕಿದ್ದು ಮತ್ತು ಅದರ ಒಂದು ಸ್ವಭಾವದ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ. ನಾನು ಈ ಸತಿ ಸಕ್ರೆಬೈಲು ಎಲಿಫೆಂಟ್ ಕ್ಯಾಂಪ್ನ ವಿಸಿಟ್ ಮಾಡೋದಕ್ಕೆ ಮೇನ್ ಕಾರಣನೇ ನನ್ನ ಒಂದು ಫೇವ್ರೆಟ್ ಎಲಿಫೆಂಟು. ಆ್ಯಂಡ್ ಆ ಒಂದು ಆನೆಯ ಹೆಸರು ಪುನೀತ್ ರಾಜ್ಕುಮಾರ್ ಅಂತ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಹೆಸರನ್ನ ಈ ಒಂದು ಆನೆಗೆ ಇಟ್ಟಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವರು ಇಲ್ಲಿ ವಿಸಿಟ್ ಮಾಡಿದಾಗ ಈ ಒಂದು ಆನೆಗೆ ಫೀಡ್ ಮಾಡಿದ್ರು ಆ್ಯಂಡ್ ಇದನ್ನು ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ ಅಂತ ಪ್ಲ್ಯಾನ್ ಕೂಡ ಮಾಡಿದ್ರಂತೆ. ಸೊ ಅದಕ್ಕೋಸ್ಕರ ಈ ಒಂದು ಎಲಿಫೆಂಟ್ಗೆ ಅವರ ಹೆಸರಿಟ್ಟಿದ್ದಾರೆ. ಆ್ಯಂಡ್ ಇವನೇ ಅದು ತುಂಬಾ ಮುದ್ದಾಗಿದ್ದಾನೆ. ನನಗೆ ಈ ಒಂದು ಎಲಿಫೆಂಟ್ ಕ್ಯಾಂಪಲ್ಲಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಆನೆ ಅಂದರೆ ಈ ಒಂದು ಆನೆನ. ಇವನ ವಯಸ್ಸು ಸುಮಾರು ಐದು ವರ್ಷ ಆ್ಯಂಡ್ ತುಂಬಾನೇ ಆಕ್ಟಿವ್ ಆಗಿ ಕೂಡ ಇದ್ದಾನೆ. ನಾನು ಇಲ್ಲಿ ಪ್ರತಿ ಸತಿ ಬಂದಾಗ್ಲೂ ಇವನ ಜೊತೆ ಇಂಟ್ರಾಕ್ಟ್ ಮಾಡಿ ಇವನಿಗೆ ಸ್ನಾನ ಮಾಡಿಸೋ ತನಕ ನನಗೆ ಸಮಾಧಾನನೇ ಇಲ್ಲ.
ಬಟ್ ನಾನು ಇವತ್ತು ಲೇಟಾಗಿ ಬಂದಿದ್ದರಿಂದ ಎಲಿಫೆಂಟ್ ಬಾತಿಂಗ್ ಟೈಮ್ ಆಗೋಗಿತ್ತು. ನೀವೇನಾದರೂ ಬೆಳಗ್ಗೆ ಶಾರ್ಪ್ ಏಯ್ಟ್ ತರ್ಟಿಯಿಂದ ಒಂದು ನೈನ್ ತರ್ಟಿ ಅಷ್ಟರಲ್ಲಿ ಬರ್ತೀರಾ ಅಂತ ಹೇಳಿದ್ರೆ ನಿಮಗೆ ಎಲಿಫೆಂಟ್ ಬಾತಿಂಗ್ ಸಿಗುತ್ತೆ. ತುಂಗಾ ರಿವರಲ್ಲಿ ಆನೆಗಳಿಗೆಲ್ಲ ಸ್ನಾನ ಮಾಡಿಸಿ ಮತ್ತೆ ಈ ಒಂದು ಬಿಡಾರದ ಹತ್ರ ತಂದು ಆನೆಗಳನ್ನ ನಿಲ್ಲಿಸಿರ್ತಾರೆ. ಸೊ ಸುಮಾರು ಒಂದು ನೈನ್ ತರ್ಟಿ ಟೆನ್ ಅಷ್ಟರಲ್ಲಿ ನೀವು ಹೋದರೆ ನಿಮಗೆ ಎಲಿಫೆಂಟ್ ಬಾತಿಂಗ್ ಕೂಡ ಸಿಗುತ್ತೆ. ಸೊ ನೀವು ಎಲಿಫೆಂಟ್ಗಳಿಗೆ ಸ್ನಾನ ಮಾಡಿಸ್ಬೋದು. ನಾನು ಸ್ವಲ್ಪ ಲೇಟಾಗಿ ಹೋಗಿದ್ರಿಂದ ಎಲಿಫೆಂಟ್ಗಳಿಗೆ ಫೀಡಿಂಗ್ ಟೈಮ್ ಶುರು ಆಗೋಗಿತ್ತು. ಆನೆಗಳಿಗೆಲ್ಲ ಆಹಾರ ತಿನ್ಸೋದನ್ನ ನೀವು ನೋಡ್ಬೋದು. ಪ್ರತಿಯೊಂದು ಆನೆಯ ನ್ಯೂಟ್ರಿಷನಲ್ಸ್ ನೀಡ್ ಪ್ರಕಾರ ವೆಟರ್ನೇರಿಯನ್ಸ್ಗಳು ಆನೆಗಳ ಡಯಟ್ನ ಪ್ಲ್ಯಾನ್ ಮಾಡಿರ್ತಾರೆ ಆ್ಯಂಡ್ ಇಂಗ್ರೀಡಿಯೆಂಟ್ಸ್ಗಳನ್ನ ಮಾವುತಗಳಿಗೆ ಕೊಡ್ತಾರೆ. ಸೊ ಅದನ್ನೆಲ್ಲ ಮುತುವರ್ಜಿಯಿಂದ ಅವರು ಆನೆಗಳಿಗೆ ಫೀಡ್ ಮಾಡ್ತಾ ಹೋಗ್ತಾರೆ. ಹುಲ್ಲುಗಳ ಮಧ್ಯೆ ಇಟ್ಟು ಅಕ್ಕಿ, ರಾಗಿ, ಗೋಧಿ ಅಥವಾ ಬೇರೆ ಧಾನ್ಯಗಳಾಗಿರ್ಬೋದು ಅಥವಾ ಹಣ್ಣುಗಳಾಗಿರ್ಬೋದು, ಇದನ್ನೆಲ್ಲನೂ ಕಟ್ಟಿ ಆನೆಗಳಿಗೆ ಫೀಡ್ ಮಾಡ್ತಾರೆ. ಸೊ ಬೆಳಗ್ಗಿನ ಆಹಾರ ಇದು ಆಗಿತ್ತು ಅಂತ ಹೇಳಿದ್ರೆ, ಮತ್ತೆ ಮಧ್ಯಾಹ್ನ ಒಂದು ಗಂಟೆ ಆದಮೇಲೆ ಇವ್ ಈ ಆನೆಗಳನ್ನೆಲ್ಲನೂ ಕೂಡ ಚೈನ್ ಕಟ್ಟಿ ಕಾಡಲ್ಲಿ ಬಿಟ್ಬಿಟ್ಟಿರ್ತಾರೆ. ಸೊ ಅದು ಅದರ ಪಾಡಿಗೆ ತಾವು ಮೇಯ್ದುಕೊಂಡು ಕಾಡಲ್ಲಿ ಏನು ಸಿಗುತ್ತೋ ಅದನ್ನು ಆರಾಮಾಗಿ ತಿನ್ಕೊಂಡು ಇರ್ತವೆ. ಸೊ ಒಂದು ಟೈಮು ಇವ್ರು ಫೀಡ್ ಮಾಡ್ತಾರೆ ಆ್ಯಂಡ್ ಮತ್ತೆ ಕಾಡಲ್ಲಿ ಇದನ್ನು ಬಿಟ್ಟಾಗ ಅದರಷ್ಟು ಅದೇ ತನ್ನ ಆಹಾರನ ಹುಡ್ಕೊಂಡು ತಿನ್ನುತ್ತೆ. ಸೊ ಈ ಆನೆಗಳನ್ನೆಲ್ಲ ಕಾಡಲ್ಲಿ ಬಿಟ್ಟಾಗ ಅದು ವೈಲ್ಡ್ ಎಲಿಫೆಂಟ್ಸ್ಗಳು ಬಂದರೆ ಅದ್ರ ಜೊತೆನೂ ಇಂಟ್ರಾಕ್ಟ್ ಮಾಡುವಂಥ ಚಾನ್ಸಸ್ಗಳು ಇರ್ತವೆ. ಈ ಎಲಿಫೆಂಟ್ ಕ್ಯಾಂಪ್ಗಳ ಮುಖ್ಯ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿರುವಂಥ ಆನೆಗಳೆಲ್ಲನೂ ಕೂಡ ವಾಪಸ್ಸು ವೈಲ್ಡರ್ನೆಸ್ಸಲ್ಲಿ ಸರ್ವೈವ್ ಆಗೋದಕ್ಕೆ ಆಗದಿರುವಂಥ ಆನೆಗಳನ್ನ ಎಲಿಫೆಂಟ್ ಕ್ಯಾಂಪ್ಗಳಲ್ಲಿ ಇಟ್ಕೊಂಡಿರ್ತಾರೆ. ಫಾರ್ ಎಕ್ಸಾಂಪಲ್, ಫಿಸಿಕಲ್ ಇಂಜುರಿಗಳಾಗಿರ್ಬೋದು ಅಥವಾ ಮೆಂಟಲಿ ಅನ್ಸ್ಟೇಬಲ್ ಆನೆಗಳಾಗಿರ್ಬೋದು ಅಥವಾ ಯಾವುದಾದ್ರೂ ಆನೆಗಳು ತನ್ನ ಚಿಕ್ಕ ವಯಸ್ಸಲ್ಲೇ ತಾಯಿ ಅಥವಾ ಹರಡಿಂದ ಸೆಪ್ರೇಟ್ ಆಗಿರುವಂಥ ಆನೆಗಳು, ಈ ಥರ ಆನೆಗಳೆಲ್ಲನೂ ಕೂಡ ಕ್ಯಾಂಪಲ್ಲಿ ಟ್ರೈನ್ ಮಾಡಿ ಇಟ್ಕೊಂಡಿರ್ತಾರೆ. ಆ್ಯಂಡ್ ಈ ಆನೆಗಳೆಲ್ಲನೂ ಅರಣ್ಯ ಇಲಾಖೆಯ ಕಾರ್ಯಾಚರಣೆಗಳಿಗೆ ಯೂಸ್ ಆಗುತ್ತೆ. ಮುಂಚೆ ಎಲ್ಲ ಕೆಡ್ಡ ಆಪರೇಷನ್ ಅಂತ ಮಾಡಿ ಆನೆಗಳನ್ನ ಹಿಡಿತಾ ಇದ್ರು, ಬಟ್ ಈಗ ಅದು ಕಂಪ್ಲೀಟ್ ಆಗಿ ಬ್ಯಾನ್ ಆಗಿದೆ. ಸೊ ಎಲಿಫೆಂಟ್ ಕ್ಯಾಂಪ್ಗಳಲ್ಲಿ ಹುಟ್ಟುವಂಥ ಆನೆಗಳನ್ನೇ ಅವರು ಅದು ಬೆಳೆದ ಮೇಲೆ ಅರಣ್ಯ ಇಲಾಖೆಯ ಕಾರ್ಯಾಚರಣೆಗಳಿಗೆ ಯೂಸ್ ಮಾಡ್ಕೋತಾರೆ. ಇಲ್ಲಿ ನೋಡಿ, ಭಾನುಮತಿ ಅನ್ನುವಂಥ ಒಂದು ಆನೆಯ ನಾಲ್ಕೇ ನಾಲ್ಕು ತಿಂಗಳು ಮುದ್ದಾದ ಮರಿ ಇದು. ಸೊ ಅದನ್ನು ಎಷ್ಟು ಚೆನ್ನಾಗಿ ಮಾವುತರು ಕೇರ್ ಮಾಡ್ತಾರೆ ಅಂತ ನೀವು ನೋಡ್ಬೋದು. ಈ ಒಂದು ಆನೆ ಮರಿ ಕ್ಯಾಂಪಲ್ಲೇ ಹುಟ್ಟಿರೋದು. ಆದರೆ ಕ್ಯಾಂಪಲ್ಲೇ ಹುಟ್ಟಿರುವಂಥ ಆನೆ ಮರಿಗಳಾಗಿರ್ಬೋದು ಅಥವಾ ಪೇರೆಂಟ್ಸಿಂದ ಸೆಪ್ರೇಟ್ ಆಗಿ ಅದನ್ನು ರೆಸ್ಕ್ಯೂ ಮಾಡಿ ಈ ಒಂದು ಕ್ಯಾಂಪ್ಗೆ ತಂದು ಅದನ್ನು ಬೆಳೆಸ್ತಿರುವಂಥ ಆನೆ ಮರಿಗಳಾಗಿರ್ಬೋದು, ಇದೆಲ್ಲದಕ್ಕೂ ಕೂಡ ಅಂಟಿಲ್ ಸರ್ಟನ್ ಏಜ್ ತುಂಬಾ ಒಂದು ಪ್ರೀತಿ, ಕಾಳಜಿ ಮತ್ತು ಮುತುವರ್ಜಿಯಿಂದ ಬೆಳೆಸಬೇಕಾಗುತ್ತೆ. ಈ ಒಂದು ಆನೆ ಮರಿ ಕ್ಯಾಂಪಲ್ಲೇ ಹುಟ್ಟಿರೋದ್ರಿಂದ ಮತ್ತು ತಾಯಿ ಆರೋಗ್ಯಕರವಾಗಿರೋದ್ರಿಂದ ತಾಯಿಯ ಒಂದು ಪ್ರೆಸೆನ್ಸ್ ಅಲ್ಲೇ ಇದನ್ನು ಆರಾಮಾಗಿ ಬೆಳೆಸ್ಬೋದು. ಆದರೆ ಯಾವುದಾದ್ರೂ ಒಂದು ಆರ್ಫನ್ಡ್ ಎಲಿಫೆಂಟ್ ಕಾಫ್ನ ತಂದರೆ ಸೊ ಅದಕ್ಕೆ ಒಂದು ಮದರ್ ಕೇರ್ ಕೊಡೋದು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಡುತ್ತೆ. ಆಗ ಮಾವುತರು ತುಂಬಾ ಕಷ್ಟ ಅನುಭವಿಸ್ಬೇಕಾಗುತ್ತೆ. And without causing any stress ಆ ಒಂದು ಆನೆನ ಉಳಿಸ್ಕೊಳ್ಳೋದು ತುಂಬಾ ಕಷ್ಟ ಆಗ್ಬಿಟ್ಟಿರುತ್ತೆ. ಆನೆ ಮಾವುತರಿಗೆ ಒಂದಲ್ಲ ಎರಡಲ್ಲ ಸುಮಾರು ಚಾಲೆಂಜಸ್ಗಳು ಇರ್ತವೆ. ಹೀಗೆ ನಾವು ಭಾನುಮತಿಯ ಒಂದು ಮುದ್ದಾದ ಆನೆ ಮರಿನ ನೋಡಿಕೊಂಡು ಕಾಲಹರಣ ಮಾಡ್ತಿದ್ವಿ. ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಸಿಕ್ಕಾಪಟ್ಟೆನೇ ಕ್ಯೂಟಾಗಿರ್ತವೆ ಎಲಿಫೆಂಟ್ ಕಾಫ್ಸ್ಗಳಂತೂ.
ನೋಡಿ ಹೇಗೆ ಮಾವುತರ ಜೊತೆ ಆಟ ಆಡ್ತಾ ಇದೆ ಈ ಒಂದು ಕಾಫ್ ಅಂತ ಹೇಳಿ. ನೀವೇನಾದರೂ ನನ್ನ ಹಳೆ ಸಬ್ಸ್ಕ್ರೈಬರ್ ಆಗಿದ್ರೆ ನಿಮಗೆ ಗೊತ್ತಿರುತ್ತೆ, ನಾನು ಹವ್ಯಾಸಿ ವನ್ಯಜೀವಿ ಛಾಯಾಗ್ರಾಹಕ, ಅಂದರೆ passionate wildlife photographer. So ನನಗೆ ಟೈಗರ್ಗಳು ಅಂದರೆ ಸಿಕ್ಕಾಪಟ್ಟೆನೇ ಇಷ್ಟ ಆಗಿರುವಂಥ ಒಂದು ಪ್ರಾಣಿ, ಅಂದರೆ ಫೇವ್ರೆಟ್ ಅನಿಮಲ್. ಬಟ್ ನನಗೆ ಆನೆಗಳಂದರೆ ಸ್ಪೆಷಲ್ ಕನೆಕ್ಷನ್. ನಾನು ಇದನ್ನು ಬೆಸ್ಟ್ ಫ್ರೆಂಡ್ ಅಂತಲೇ ಕರಿತೀನಿ. ಆನೆಗಳನ್ನ ನನಗೆ ಕಾಡಿನಲ್ಲಿ ನೋಡೋದಕ್ಕೆ ಸಿಕ್ಕಾಪಟ್ಟೆನೇ ಇಷ್ಟ. ಬಟ್ ಏನು ಮಾಡೋದಕ್ಕೆ ಆಗೋದಿಲ್ಲ. ಈ ಥರ ಒಂದು ಎಲಿಫೆಂಟ್ ಕ್ಯಾಂಪ್ನಲ್ಲಿರುವಂಥ ಸಿಚುವೇಶನ್ನ ಅರ್ಥ ಮಾಡಿಕೊಂಡು ಇದನ್ನು ಕೂಡ ನಾವು ಒಂದೊಂದು ಸತಿ ಇಲ್ಲಿರುವಂಥ ಎಲಿಫೆಂಟ್ಗಳ ಬೆಟರ್ಮೆಂಟ್ಗೋಸ್ಕರ ಅಪ್ರಿಷಿಯೇಟ್ ಮಾಡಬೇಕಾಗುತ್ತೆ. But at the same time ವನ್ಯಜೀವಿಗಳು ಕೇಜ್ಡ್ ಆಗಿರೋದನ್ನು ನೋಡೋದಕ್ಕೆ ಇಷ್ಟಪಡೋದಿಲ್ಲ.
ಸೊ ನೋಡಿರಲ್ಲ ಸ್ನೇಹಿತರೆ ಈ ಒಂದು ವ್ಲಾಗ್ನ. ನಿಮ್ಗೆ ಏನಾದರೂ ಈ ವ್ಲಾಗ್ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಇನ್ನೂ ಇದೇ ಥರ ವೈಲ್ಡ್ ಲೈಫ್ ರಿಲೇಟೆಡ್ ಕಂಟೆಂಟ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, this is WildLife Kannadiga Rohan Muthuraj signing off from the video. Bye.